N.s.b.k. YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಕವಿತೆಗಳು ಯಾವ ರೀತಿ ಇವೆ ಅಂತ ನೋಡೋಣ. ಪ್ರೀತಿಗೆ ಸೋತು ಪಂಜರದ ಗಿಳಿಯಾದೆ, ಮೋಹಕ್ಕೆ ಸೋತು ಮಾತಿಲ್ಲದ ಮೂಕನಾದೆ, ಹೆಣ್ಣಿಗೆ ಸೋತು ಜೀವಂತ ಹೆಣವಾದೆ. ನೀನೇಕೆ ಅಳುವೆ, ನಾನಿನ್ನ ಜೊತೆಗಿರುವೆ, ನೀ ಹೇಗೆ ಸಾಯುವೆ, ನಾನಿನ್ನ ಉಸಿರಾಗಿರುವೆ. ಪ್ರೀತಿ ಎಲ್ಲರಿಗೂ ಸಿಗಲ್ಲ, ಸಿಗೋಕ್ಕೆ ಯೋಗ್ಯ ಬೇಕು, ಸಿಕ್ಕಿದ ಮೇಲೆ ಉಳಿಸಿಕೊಳ್ಳೋಕ್ಕೆ ಯೋಗ್ಯತೆ ನಮಗೆ ಇರಬೇಕು. ಪ್ರೀತಿಯು ಬತ್ತಿ ಹೋದ ಮೇಲೆ ಪ್ರೇಯಸಿಯ ನೆನಪೇಕೆ, ಗೆದ್ದು ಸೋತ ಮೇಲೆ ಮತ್ತೆ ಸೋಲುವ ಆಸೆ ನಿನಗೇಕೆ? ಪ್ರೀತಿಯನ್ನು ಬಿಟ್ಟಿರುವಾಗ ಪ್ರೀತಿಯ ನೋವು ಪ್ರೀತಿಸಿದವರಿಗೆ ಮಾತ್ರ ಗೊತ್ತಿರುತ್ತದೆ ಹೊರತು ಪ್ರೀತಿ ಮಾಡಿದಂತೆ ನಟಿಸುವವರಿಗೆ ಅಲ್ಲ. ಈ ಕವನಗಳನ್ನು ಇಷ್ಟವಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನನಗೆ ನಿಮ್ಮ ಪ್ರೋತ್ಸಾಹ ಬಹಳ ಮುಖ್ಯವಾಗಿದೆ. ಮತ್ತೆ ಮುಂದಿನ ಕವನಗಳಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.